ನಾನು ತ್ರಿಷಾ ಆರ್ ಶೆಟ್ಟಿ, ಫಸ್ಟ್ ಕಾಮರ್ಸ್ BSc ಇಂದ. ನಮಗೆ ಸ್ಪೋರ್ಟ್ಸ್ ಡೇ ದಿವಸ ಅರ್ನ್ ಅಂಡ್ ಲರ್ನ್ ಎನ್ನುವ ಕಾನ್ಸೆಪ್ಟ್ ಇಂದ ಬಿಸ್ನೆಸ್ ಫೇರ್ ಆರ್ಗನೈಸ್ ಮಾಡಿದ್ದಾರೆ. ಇದರಿಂದ ನಾವು ಕಲಿತಾ ಇರುವಾಗನೇ ಬಿಸ್ನೆಸ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಕಲಿತಿದ್ದೇವೆ. ಕಸ್ಟಮರ್ಸ್ನ ಫೇಸ್ ಮಾಡೋದು ಹೇಗೆ, ಮನಿ ಮ್ಯಾನೇಜ್ಮೆಂಟ್ ಮತ್ತೆ ಒಂದು ಪ್ರಾಡಕ್ಟ್ನ ಹೇಗೆ ಸೆಲ್ ಮಾಡಬೇಕು ಅನ್ನೋದು ಎಲ್ಲ ಕಲಿತಿದ್ದೇವೆ. ಈ ಆಪರ್ಚುನಿಟಿ ಕೊಟ್ಟ ಮಣಿಪಾಲ್ ಜ್ಞಾನಸುಧಾ ಮ್ಯಾನೇಜ್ಮೆಂಟ್ಗೆ ನಾನು thanks ಹೇಳ್ತೇನೆ.
ನಮಸ್ತೆ. ಮೊದಲ ಬಾರಿಗೆ ಮಣಿಪಾಲ ಗ್ರೀನ್ಸ್ನಲ್ಲಿ ನಾವು ಈ ಸ್ಪೋರ್ಟ್ಸ್ ಡೇ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಈ ವರ್ಷ ನಮ್ಮ ಮಣಿಪಾಲದಲ್ಲಿ ಅಕಾಡೆಮಿಕ್ಸ್ನ ಜೊತೆಗೆ ಸ್ಪೋರ್ಟ್ಸ್ಗೆ ಸಹ ಬಹಳ ಇಂಪಾರ್ಟೆಂಟ್ ಕೊಡ್ತಾ ಇದ್ದೇವೆ. ಉಡುಪಿ ಮತ್ತು ಮಣಿಪಾಲದ ಒಟ್ಟು 14 ಮಕ್ಕಳು ರಾಜ್ಯ ಮಟ್ಟವನ್ನ ಪ್ರತಿನಿಧಿಸ್ತಾರೆ. ಅದೇ ರೀತಿ 3 ಜನ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿರುವಂತದ್ದು ನಮ್ಮ ವಿದ್ಯಾರ್ಥಿಗಳಿಗೂ ಒಂದು ಸ್ಫೂರ್ತಿಯನ್ನ ನೀಡ್ತಾ ಇದೆ. ಸೊ ಅದರ ಜೊತೆ ಇವತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ನಾವು ಲರ್ನ್ ಅಂಡ್ ಅರ್ನ್ ಅನ್ನುವ ಒಂದು ಜಾಬ್ ಫೇರ್ ಅನ್ನು ಸಹ ಮಾಡಿದ್ದೇವೆ. ಎಲ್ಲ ಮಕ್ಕಳು ಅದರಿಂದ ಪ್ರಾಕ್ಟಿಕಲ್ ನಾಲೆಜ್ ಅನ್ನ ಪಡ್ಕೊಳ್ಳಿಕ್ಕೆ ಅವರಿಗೆ ಸಹಾಯ ಆಗುತ್ತೆ. KARKALA ಜ್ಞಾನಸುಧದ ಒಂದು ಇವೆಂಟ್ ಅನ್ನ ಗಮನದಲ್ಲಿಟ್ಕೊಂಡು ನಾವು ಇಲ್ಲಿ ಸಹ ಮಾಡಿದ್ದೇವೆ. ಸೊ ಇಲ್ಲಿ ನಮ್ಮ ಎಲ್ಲ ಮಕ್ಕಳಿಗೆ ಎಜುಕೇಶನ್ ಜೊತೆಗೆ ಅಕಾಡೆಮಿಕ್ಸ್, ಅದರ ಜೊತೆಗೆ ಸ್ಪೋರ್ಟ್ಸ್, ಅದೇ ರೀತಿ ಎಲ್ಲ ಆಕ್ಟಿವಿಟೀಸಿಗೆ ಪ್ರೋತ್ಸಾಹ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you.
ಎಲ್ರಿಗೂ ನಮಸ್ಕಾರ. ನಾವು ಮಣಿಪಾಲ್ ಜ್ಞಾನಸುಧಾ PU ಕಾಲೇಜ್ನ ಮಣಿಪಾಲ್ ಗ್ರೀನ್ಸ್ ಗ್ರೌಂಡ್ ಅಲ್ಲಿ ಇದ್ದೀವಿ. ಇವತ್ತು ಇಲ್ಲಿ ಮಣಿಪಾಲ್ ಜ್ಞಾನಸುಧಾ ಹಾಗೂ ಉಡುಪಿ ಜ್ಞಾನಸುಧಾ ಸ್ಪೋರ್ಟ್ಸ್ ಮೀಟ್ ನಡೀತಾ ಇದೆ. ಎಸ್ಪೆಷಲಿ ಈ ಸ್ಪೋರ್ಟ್ಸ್ ಮೀಟ್ ನ ಜೊತೆಗೆ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ ನ ಸ್ಟೂಡೆಂಟ್ಸ್ಗೋಸ್ಕರ ನಾವು ಸಪರೇಟ್ ಆಗಿ ಬಿಸ್ನೆಸ್ ಫೇರ್ ನ ಆರ್ಗನೈಸ್ ಮಾಡಿದೀವಿ, ಅರ್ನ್ ಅಂಡ್ ಲರ್ನ್ ಅಂತ. ಆಸ್ ಲೈಕ್ KARKALA ಜ್ಞಾನಸುಧಾ, ಇಲ್ಲಿ ಕೂಡ ನಾವು ಬಿಸ್ನೆಸ್ ಫೇರ್ ನ ಆರ್ಗನೈಸ್ ಮಾಡ್ತಾ ಇದೀವಿ. ಸೊ ನಮ್ಮ ಕಾಮರ್ಸ್ ನ ಸ್ಟೂಡೆಂಟ್ಸ್ ಒಂದು 10 ಸ್ಟಾಲ್ಸ್ ನ ಇಟ್ಕೊಂಡು variety of items, variety of events, variety of games ಇಟ್ಕೊಂಡು ಅವರ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅದು ಮಕ್ಕಳಿಗೆ ಥಿಯರಿಟಿಕಲ್ ಆಸ್ಪೆಕ್ಟ್ ನ ಜೊತೆಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಗೆ ತುಂಬಾ ಎಕ್ಸ್ಪೋಜರ್ ಕೊಡ್ತಾ ಇದೆ ಅಂತ ಹೇಳಿ ಇವತ್ತಿನ ಈ ಈವೆಂಟ್ಸ್ ಸಾಕ್ಷಿ. ಈಗ ಎರಡು ಇನ್ಸ್ಟಿಟ್ಯೂಷನ್ ಸೇರ್ಕೊಂಡು ಮೋರ್ ದೆನ್ 1000 ಸ್ಟೂಡೆಂಟ್ಸ್ ನಾವಿಲ್ಲಿ ಗ್ಯಾದರ್ ಆಗಿದ್ದೀವಿ. ಅಷ್ಟು ಜನ students one or other events ಅಲ್ಲಿ one or other items purchase ಮಾಡ್ಲಿಕ್ಕೆ ಅಂತ ಹೋಗಿ ಹೋಗ್ತಾರೆ. ಸೊ ಟೋಟಲಿ ಕಾಮರ್ಸ್ ಮಕ್ಕಳಿಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ರೀತಿಯಲ್ಲಿ ಆಗ್ತದೆ ಅಂತ ಅನ್ಕೋತೀನಿ. ಸೊ ಈ ಎಲ್ಲ ಫೆಸಿಲಿಟಿ ಮಾಡಿಕೊಟ್ಟಂತ ನಮ್ಮ ಅಜೆಕಾರ್ ಪದ್ಮಗೋಪಾಲ್ ಎಜುಕೇಶನ್ ಟ್ರಸ್ಟ್ ಹಾಗೂ ಜ್ಞಾನಸುಧಾ ಇನ್ಸ್ಟಿಟ್ಯೂಷನ್ ನ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಗೆ ನಾನು ಕಾಮರ್ಸ್ HOD ಆಗಿ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
I'm Vibhushit from Manipal Jnanasudha. I'm studying in second commerce. And first of all, I would like to thank our college because for arranging this fair. This is the first time that they're doing such kind of a fair, and this is a new experience for us. Today we are learning many things, new things about supplies, about bargain, and about communication. And I would like to really thank Manipal Jnanasudha for that. They have taken us one step forward towards the business. Many people who will form a business in the future will look back at this moment. And the people who won't do a business also will cherish this moment, as this will be a part of their core memory from their college.
We are selling a lot of items, and many of the colleges are selling a lot of items. And this is a new experience, educational experience, and a beautiful experience for all of us. Thank you.
ಎಲ್ರಿಗೂ ನಮಸ್ಕಾರ. ಮಣಿಪಾಲ ಜ್ಞಾನಸುಧದ ವಿದ್ಯಾನಗರ ಗ್ರೀನ್ಸ್ ನಲ್ಲಿ ಇವತ್ತು earn and learn business fair ಅನ್ನ ನಮ್ಮ ಕಾಮರ್ಸ್ ಸ್ಟೂಡೆಂಟ್ಸ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಕ್ಲಾಸ್ ಅಲ್ಲಿ, ಥಿಯರಿ ಕ್ಲಾಸಸ್ ಅಲ್ಲಿ ಬಿಸ್ನೆಸ್ ಇರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ಅದರ ಪ್ರಾಫಿಟ್ ಲಾಸ್ ಅದನ್ನ ಕಲಿತಾ ಇದ್ರು. ಆದ್ರೆ ಇವತ್ತು ಪ್ರಾಕ್ಟಿಕಲ್ ಲರ್ನಿಂಗ್ ನ ಎಕ್ಸ್ಪೀರಿಯನ್ಸ್ ಅವರಿಗೆ ಕೊಡಬೇಕು ಅಂತ ಹೇಳಿ ನಾವು ಈ ಒಂದು ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ದೇವೆ. ಫಸ್ಟ್ ಆಫ್ ಆಲ್ ಇದನ್ನ ಅರೇಂಜ್ ಮಾಡಿರುವಂತಹ ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ ಅವರಿಗೆ ನನ್ನ ಕಂಗ್ರ್ಯಾಚುಲೇಷನ್ಸ್. ಯಾಕಂತ ಹೇಳಿದ್ರೆ ಇಲ್ಲಿ ಇವತ್ತು ಕಲಿತಾ ಇರುವಂತಹ ಪಾಠ ಮುಂದೆ ಅವರಿಗೆ ಫ್ಯೂಚರ್ ಅಲ್ಲಿ ಮಾರ್ಕೆಟಿಂಗ್ ನಲ್ಲಿ ಇರಬಹುದು ಅಥವಾ ದೊಡ್ಡ ಆಂಟರ್ಪ್ರಿನರ್ ಆಗಿ ಅವರು ಮೂಡಿ ಬರ್ಬಹುದು ಅನ್ನೋದು ನಮ್ಮ ವಿಶ್. ಅದೇ ರೀಸನ್ಗೆ ಇವತ್ತು ಈ ಪ್ರಾಕ್ಟಿಕಲ್ ಲರ್ನಿಂಗ್ ಅನ್ನ ಮಾಡಿರುವಂತದ್ದು. ಅರ್ನ್ ಅಂಡ್ ಲರ್ನ್ ಇದು ಬರೀ ಅವರ ಪ್ರಾಫಿಟಿಗೋಸ್ಕರ ಮಾಡ್ತಾ ಇರುವುದಲ್ಲ. ಇವತ್ತು ಬರುವಂತಹ ಪ್ರಾಫಿಟ್ ಅಲ್ಲಿ 10% ಅನ್ನ ಅವರು ಸೋಷಿಯಲ್ ಸರ್ವಿಸ್ಗೋಸ್ಕರ ಕೊಡ್ತಾ ಇದ್ದಾರೆ. ಅದು ಕೂಡ ಒಂದು ಮೆಸೇಜ್ ಇದೆ. ಹಾಗಾಗಿ ಒಂದು ಒಳ್ಳೆಯ ಕಾನ್ಸೆಪ್ಟ್. ಜ್ಞಾನಸುಧಾ ಯಾವತ್ತೂ ಕೂಡ ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಅಥವಾ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ತಾ ಇದೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಮೌಲ್ಯಯುತ ಶಿಕ್ಷಣ ಕೊಡ್ಬೇಕು ಅನ್ನೋದು ಕೂಡ ಕಾನ್ಸೆಪ್ಟ್. ಆ ನಿಟ್ಟಿನಲ್ಲಿ ಅರ್ನ್ ಅಂಡ್ ಲರ್ನ್ ಆಗ್ತಾ ಇದೆ. So all the best to all the teams. Let us hope for the best.
Welcome to Satpat Dudum 2K25. Here we have different various of varieties. As a first year commerce student, this is a new experience. We can find a variety of foods here. We have here over here Lay's mix, momos, pani puri, cold drinks, chilled drinks. Everything is available. It is great having a great experience. This is my first experience with this, myself Avijit.
ಯಾವ ರೀತಿಯಾಗಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು, ಹೇಗೆ ಕಮಾಡಿಟಿಯನ್ನ ಪ್ರೊಡ್ಯೂಸ್ ಮಾಡಿ ಕನ್ಸ್ಯೂಮರ್ಸ್ ಅನ್ನ ಅಟ್ರಾಕ್ಟ್ ಮಾಡ್ಬೋದು, ಇದೆಲ್ಲವನ್ನ ಕೂಡ ನಮ್ಮ ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ. ನಾವು ಲರ್ನಿಂಗ್ ಬೈ ಡೂಯಿಂಗ್ ಅನ್ನುವಂತ ಒಂದು ಪ್ರಿನ್ಸಿಪಲ್ ನ ಅಂಡರ್ ಅಲ್ಲಿ ನಾವೆಲ್ಲ ಮಕ್ಕಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮಕ್ಕಳು what to produce, how to produce and how much to produce, ಇದೆಲ್ಲವನ್ನ ಕೂಡ ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ.
ಹಲೋ ಎವ್ರಿವನ್, ಇಲ್ಲಿ ಮಣಿಪಾಲ್ ಜ್ಞಾನಸುಧಾದ ಕಾಮರ್ಸ್ ವಿದ್ಯಾರ್ಥಿಗಳು ಅರ್ನ್ ಅಂಡ್ ಲರ್ನ್ ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಬಿಸ್ನೆಸ್ ಫೇರ್ ಅನ್ನ ಶುರು ಮಾಡಿದ್ದಾರೆ. ನಾನು ಎಲ್ಲ ಕಡೆ ಟೇಸ್ಟ್ ಮಾಡಿ ಬಂದೆ. ಫುಡ್ಸ್ ಎಲ್ಲ ತುಂಬಾ ಒಳ್ಳೇದಿದೆ ಅಂಡ್ ಲಕ್ಕಿ ಡ್ರಾಸ್, ಗೇಮ್ಸ್ ಎಲ್ಲ ಇಟ್ಟಿದ್ದಾರೆ. We are all enjoying it a lot and ಇದು ಒಂದು ಒಳ್ಳೆ ಕಾನ್ಸೆಪ್ಟ್. ಸ್ಟೂಡೆಂಟ್ಸ್ ಖುದ್ದಾಗಿ ಅವರೇ ಬಿಸ್ನೆಸ್ ಮಾಡ್ತಿದ್ದಾರೆ ಅಂಡ್ ಅದ್ರಲ್ಲಿ ಸಿಕ್ಕಿದ 10% ಪ್ರಾಫಿಟ್ ಅನ್ನ ಅವರು ಸೋಷಿಯಲ್ ಸರ್ವಿಸ್ಗೆ ಸಹ ಯೂಸ್ ಮಾಡ್ತಿದ್ದಾರೆ, which is a very good concept. We all are enjoying it.
Hello everyone, I am Samruddhi studying in Manipal Jnanasudha Vidyanagar College of First PUC Commerce. Today it's the sports day of Manipal Jnanasudha and Udupi Jnanasudha combined. We have got the opportunity of conducting business fair, especially for the commerce students. This is really helpful for us because this is a field that we'll be looking forward in the future also.
Since we have more than 900 students combined in MJS and UJS together, this also helps us to study the customer behavior. And also in our stall there are many items like shawarma, momos, juice, mojito, ice creams, chocolates, and variety of items. And also there are 10 more stalls like this. I think I would like to thank the college management of Manipal Jnanasudha and Udupi Jnanasudha for giving us this beautiful opportunity where we can improve and enhance our business knowledge. Thank you.